ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಎಪ್ಪತ್ತ್ಮೂರು. ಜ್ಯೋತಿ ಅವರ ರೂಮಿಗೆ ಬಂದು ಅವರನ್ನು ಎಬ್ಬಿಸಿ, ಅಮ್ಮ ಡಿಸ್ಟರ್ಬ್ ಮಾಡಿದೆ ಅನ್ಸುತ್ತೆ, ಸಾರಿ. ಸೌರಭ್ ಸರ್ ಹೊರಗಡೆ ಡಿನ್ನರ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ, ನಾವು ಹೊರಗಡೆಯಿಂದ ಲಾಕ್ ಮಾಡ್ಕೊಂಡು ಹೋಗ್ತೀವಿ ಹೇಳಿದ್ಲು ಕಾವ್ಯ. ಸದ್ಯ ಇವಾಗಾದರೂ ಅವನಿಗೆ ಮನೆ ಹೆಂಡತಿ ಮೇಲೆ ಗಮನ ಬಂತಲ್ಲ, ಒಳ್ಳೇದಾಯಿತು, ಇಬ್ಬರು ಹೋಗಿ ಬನ್ನಿ, ನಾನು ಮಲಗ್ತೀನಿ ಅಂತ ಹೇಳ್ದವರು ಮಲಗಿದ್ರು. ಸರಿ ಅಮ್ಮ ಅಂತ ಹೇಳಿದ ಕಾವ್ಯ ಜ್ಯೋತಿ ಅವರ ರೂಮಲ್ಲಿ ಬಟ್ಟೆಯನ್ನು ಬದಲಾಯಿಸಿ ರೆಡಿಯಾಗೋಕೆ ಸೌರಭ್ ಇದ್ದ ರೂಮಿಗೆ ಹೋದ್ಲು. ಅಷ್ಟರಲ್ಲಾಗಲೇ ಫ್ರೆಶ್ ಅಪ್ ಆಗಿ ಬಂದ ಸೌರಭ್ ಬೇರೆ ಬಟ್ಟೆನ ಹಾಕಿ ರೆಡಿ ಆಗ್ತಾ ಇದ್ದ. ಕಾವ್ಯಾಳ ಕೋಪ ಮತ್ತು ಮೌನ ಇನ್ನೂ ಮುಂದುವರಿದೇ ಇತ್ತು. ಅವಳ ಬೇಸರವನ್ನು ಹೋಗಲಾಡಿಸೋಕೆ ತಾನೇ ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋಗ್ತಾ ಇರೋದು ಅಂತ ಅಂದ್ಕೊಂಡ ಸೌರಭ್. ಆದರೂ ನನ್ನ ಹುಡುಗಿಗೆ ಯಾವುದು ಸರಿ ಯಾವುದು ತಪ್ಪು ಅಂತ ತಿಳಿದಿದ್ರೂ ಕೂಡ ಮಾತಾಡೋ ಜಾಗದಲ್ಲಿ ಒಮ್ಮೊಮ್ಮೆ ಮಾತಾಡೋದಿಲ್ಲ, ಅದೇ ಅವಳ ವೀಕ್ನೆಸ್ ಅಂತ ಅಂದ್ಕೊಂಡು ಸುಮ್ಮನಾದ ಸೌರಭ್. ಇಬ್ಬರು ಹತ್ತಿರದ ರೆಸ್ಟೋರೆಂಟ್ಗೆ ಬಂದರು. ಕಾವ್ಯಳಿಗೆ ಸೌತ್ ಇಂಡಿಯನ್ ಮೀಲ್ಸ್ ಅಂದರೆ ತುಂಬ ಇಷ್ಟ ಅಂತ ತಿಳಿದಿದ್ದ ಸೌರಭ್ ಅದನ್ನೇ ಇಬ್ಬರಿಗೂ ಆರ್ಡರ್ ಮಾಡ್ದ. ಕೊನೆಯಲ್ಲಿ ಐಸ್ ಕ್ರೀಮ್ ಕೂಡ ಆರ್ಡರ್ ಮಾಡಿದ್ದ. ಸೀನಿಯರ್, ಇದೆಲ್ಲ ಬೇಡದಿತ್ತು, ನನಗೆ ಊಟ ಮಾಡೋ ಮನಸ್ಸಿಲ್ಲ, ಯಾಕೋ ಒಂಥರ ಆಗ್ತಾಯಿದೆ, ಹೊಟ್ಟೆ ಎಲ್ಲ ತೊಳೆಸಿದ ಹಾಗೆ ಆಗ್ತಾ ಇದೆ ಅಂತ ಹೇಳಿದ್ಲು. ಆದರೆ ಅವನು ಬಿಡಬೇಕಲ್ಲ, ತನ್ನ ಪಕ್ಕ ಕೂತಿದ್ದವಳ ಕೈಯನ್ನು ಹಿಡಿದು, ಸಾರಿ ಜೂನಿಯರ್, ನಾನು ಆ ರೀತಿ ಬಿಹೇವ್ ಮಾಡಬಾರ್ದಾಗಿತ್ತು, ಆದರೆ ಏನು ಮಾಡಲಿ, ನಿಂಗೆ ಯಾರೋ ಒಬ್ಳು ಹೊಡೆಯೋಕೆ ಅಂತ ಕೈ ಎತ್ತಿದ್ರೆ ನಾನು ಸುಮ್ಮನೆ ಇರಬೇಕಿತ್ತಾ ಹೇಳು? ಅದಕ್ಕೆ ಕೋಪ ಬಂತು, ಅವಳಿಗೂ ಚೆನ್ನಾಗಿ ಜಾಡಿಸ್ದೆ, ನಿಂಗೂ ಮನೆಗೆ ಬಂದ ನಂತರ ಚೆನ್ನಾಗಿ ಬೈದಾಡ್ದೆ, ಸಾರಿ ಕಣೆ ಅಂತ ಮೃದುವಾಗಿ ಕೇಳ್ದ. ಅವನ ಸಾರಿಗೆ ಅವಳ ಮನಸ್ಸು ಕ್ಷಣದಲ್ಲೇ ಕರಗ್ತು. It's okay senior, ಪರವಾಗಿಲ್ಲ ಬಿಡಿ, ನಾನು ಕೂಡ ಅವರಿಗೆ ಮಾತಾಡಲಿಲ್ಲ, ಅವರು ದುಷ್ಯಂತ್ ಸರ್ ಫ್ರೆಂಡ್ ಅಂತ ಹೇಳಿದ್ರಿಂದ ಸುಮ್ಮನೆ ಇದರಿಂದ ನಿಮಗೂ ಮತ್ತು ದುಷ್ಯಂತ್ ಸರ್ ಇಬ್ಬರ ನಡುವೆ ಏನಾದರೂ ತೊಂದರೆ ಆಗ್ಬೋದು ಅಂತ ನಾನು ಮಾತಾಡಿರಲಿಲ್ಲ ಅಷ್ಟೇ ಅಂತ ಹೇಳಿದ್ಲು. ಅವಳ ದೂರಾಲೋಚನೆಗೆ ಮನಸ್ಸಲ್ಲೇ ತನ್ನವಳ ಬಗ್ಗೆ ಹೆಮ್ಮೆ ಪಟ್ಟಿದ್ದ ಸೌರಭ್. ನೀನು ಹಾಗೆಲ್ಲ ಅನ್ಕೋಬೇಡ ಜೂನಿಯರ್, ದುಷ್ಯಂತ್ ಕೆಲಸದಲ್ಲಿ ಯಾವತ್ತಿದ್ರೂ ಒಂದೇ, ಅವನಿಗೆ ಫ್ರೆಂಡ್, ಹೆಂಡತಿ ಅಥವಾ ಅಪ್ಪ ಅಮ್ಮ ಬೇರೆ ಇನ್ಯಾರೇ ಆದರೂ ಆಫೀಸ್ ವಿಷಯದಲ್ಲಿ ಅವನು ಎಂದಿಗೂ ಕಾಂಪ್ರಮೈಸ್ ಆಗೋನಲ್ಲ. ನೀನು ಧೈರ್ಯದಿಂದ ಅವಳಿಗೆ ಮಾತಾಡಬೇಕಿತ್ತು, ಈಗ ಅದೆಲ್ಲ ಯಾಕೆ, ಪರವಾಗಿಲ್ಲ ಬಿಡು. ಅವಳು ನನಗೆ ಕಾಲ್ ಮಾಡಿದ್ಲು, ಅವಳ ವರ್ತನೆಗೆ ಕ್ಷಮೆ ಕೂಡ ಕೇಳಿದ್ಲು ಹೇಳ್ದ ಸೌರಭ್. ಸೀನಿಯರ್, ನನಗೂ ದಿಶಾ ಕಾಲ್ ಮಾಡಿ ಸಾರಿ ಕೇಳಿದ್ಲು ಅಂತ ಹೇಳಿದ್ಲು ಕಾವ್ಯ. ಹೌದಾ, ಸರಿ, ಹಾಗಾದರೆ ಒಂದು ಕೆಲಸ ಮಾಡು, ಇನ್ಮುಂದೆ ನೀನು ಕೆಲಸಕ್ಕೆ ಹೋಗು, ಆದರೆ ಅವಳ ಅಂಡರ್ನಲ್ಲಿ ನೀನು ಹೋಗೋದು ಬೇಡ ಅಂತ ಧೃತಿ ಹೇಳಿದ್ದಾರೆ ಅಂತ ಹೇಳ್ದ ಸೌರಭ್. ಬೇಡ ಸೀನಿಯರ್, ಯಾಕೋ ನಂಗೆ ಕೆಲ್ಸಕ್ಕೆ ಹೋಗೋ ಮನಸ್ಸೇ ಇಲ್ಲ ಅಂತ ಹೇಳಿದ್ಲು ಕಾವ್ಯ.
ಹೀಗಂದ್ರೆ ಹೇಗೆ ಕಾವ್ಯ, ಇಷ್ಟು ದಿನದಲ್ಲಿ ನೀನು ಈ ರೀತಿ ಮಾತಾಡ್ತಾ ಇರೋದೇ ಇದೇ ಮೊದಲು, ಯಾಕೆ ಏನಾಯಿತು ಅಂತ ಮೃದುವಾಗಿ ಕೇಳ್ದ. ಕಣ್ಣಲ್ಲಿ ನೀರು ತುಂಬಿಕೊಂಡ ಕಾವ್ಯ, ಸೀನಿಯರ್, ನನಗೆ ನಮ್ಮಮ್ಮ ತುಂಬ ನೆನಪಾಗ್ತಿದ್ದಾರೆ ಅಂತ ಹೇಳಿದ್ಲು. ಕಾವ್ಯಾಳಿಗೆ ಎಷ್ಟು ಒಂಟಿತನ ಕಾಡಿರಬಹುದು ಅಂತ ಈಗ ಅವನಿಗೆ ಅಂದಾಜು ಸಿಕ್ಕಿತ್ತು. ಸಾರಿ ಕಣೋ, ಇನ್ಮೇಲೆ ಈ ರೀತಿ ಆಗದೆ ಇರೋ ಥರ ನಾನು ನೋಡ್ಕೋತೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ ಅಂತ ಅವನ ಕಣ್ಣಲ್ಲೂ ತೆಳು ನೀರಿನ ಪೊರೆ ತುಂಬಿಕೊಂಡಿತ್ತು. ಯಾಕಂದರೆ ಕಾವ್ಯಾಳ ಅಮ್ಮ ತೀರ್ಕೊಂಡಾಗ ಮುಂದೆ ನಿಂತಿದ್ದವನೇ ಅವನು. ಅಳಿಯನಾಗಿ ಮಗನಾಗಿ ಮುಂದೆ ಮಾಡಬೇಕಾದ ಕರ್ತವ್ಯಗಳನ್ನೆಲ್ಲ ಅವನೇ ಮಾಡಿದ್ದ ಅಲ್ವೇ? ತನ್ನ ಮಗಳ ಜವಾಬ್ದಾರಿಯನ್ನು ಅವನ ಕೈಗೆ ಒಪ್ಪಿಸೋವಾಗ ಒಪ್ಪಿದವನು ಈಗ ತನ್ನ ತಾಯಿ ನೆನಪು ಬರೋವರೆಗೂ ಬಿಟ್ಕೊಂಡಿದ್ದಾನೆ ಅಂತ ಅಂದಾಗ ಅವನ ಮೇಲೆ ಅವನಿಗೆ ಕೋಪ ಉಕ್ಕಿತು. ಆದರೂ ಇನ್ಮುಂದೆ ಈ ರೀತಿ ಒಂಟಿತನ ಕಾಡದಂತೆ ನೋಡ್ಕೋಬೇಕು ಅಂತ ಅಂದ್ಕೊಂಡ. ಇಬ್ಬರು ಊಟ ಮುಗಿಸಿ ಮನೆಗೆ ಬಂದರು. ನಂತರ ಇಬ್ಬರು ಫ್ರೆಶ್ ಅಪ್ ಆಗಿ ಮಲ್ಗೋಕೆ ಬಂದಾಗ ಸೌರಭ್ ಕಾವ್ಯಳನ್ನು ತನ್ನ ಎದೆ ಮೇಲೆ ಮಲಗಿಸ್ಕೊಂಡು ಅವಳ ಹಣೆಗೆ ಮುತ್ತಿಟ್ಟು, ಎಲ್ಲದಕ್ಕೂ ಸಾರಿ ಜೂನಿಯರ್, ಇನ್ಮುಂದೆ ಹೀಗೆಲ್ಲ ಆಗದೆ ಇರೋ ಹಾಗೆ ನೋಡ್ಕೋತೀನಿ, ಸಾರಿ ಕಣೋ, I love you so much ಅಂತ ಅವಳನ್ನು ಗಟ್ಟಿಯಾಗಿ ಅಪ್ಪದ. ಎಷ್ಟೋ ದಿನಗಳಿಂದ ತನ್ನ ಮನಸ್ಸಲ್ಲಿ ಕಟ್ಟಿದ್ದ ನೋವಿಗೆ ಈಗ ಸೌರಭ್ ಸಾಂತ್ವನ ನೀಡಿದ್ದ. ನೋಡು ಕಾವ್ಯ, ನೀನು ನನ್ನ ಹೆಂಡತಿ, ನಿನಗೆ ನನ್ನ ಮೇಲೆ ಅಧಿಕಾರ ಚಲಾಯಿಸೋ ಹಕ್ಕು ಇದೆ. ನಿನಗೆ ಏನಾದರೂ ಬೇಕಾದರೆ ಅದನ್ನು ಪ್ರೀತಿಯಿಂದ ಕೇಳು. ಅದನ್ನು ಮಾಡಿಸ್ಕೊಳ್ಳೋಕೆ ನನ್ನಿಂದ ಸಾಧ್ಯ ಆಗಲಿಲ್ಲ ಅಂತಂದರೆ ಅಧಿಕಾರದಿಂದ ಹಕ್ಕು ಚಲಾಯಿಸಿ ಕೇಳು, ಜಗಳ ಆಡು. ಅದನ್ನು ಬಿಟ್ಟು ನೀನು ಈ ರೀತಿ ಮನಸ್ಸಲ್ಲಿ ನೊಂದ್ಕೊಂಡ್ರೆ ನನಗೆ ಹೇಗೆ ತಾನೇ ಅರ್ಥ ಆಗತ್ತೆ ಹೇಳು? ಕಾಲೇಜಲ್ಲಿ ಕೂಡ ಟೆನ್ಷನ್ ಇರುತ್ತೆ ಅಲ್ವಾ ನನಗೂ, ಅರ್ಥ ಮಾಡ್ಕೋ ಅಂತ ತನ್ನ ಪರಿಸ್ಥಿತಿಯನ್ನು ಕೂಡ ಅರ್ಥ ಮಾಡಿಸ್ದ ಸೌರಭ್. ನನ್ನ ಕಡೆಯಿಂದ ಸಾರಿ ಸೀನಿಯರ್ ಅಂತ ಅಷ್ಟೇ ಮುದ್ದಾಗಿ ಹೇಳ್ದೋಳು ಅವನ ಕೊರಳನ್ನು ಅಪ್ಪಿ ಬೆಚ್ಚಗೆ ಮಲಗಿದ್ಲು. ಮಾರನೇ ದಿನ ದುಷ್ಯಂತ್ ಮತ್ತು ಧೃತಿ ಇಬ್ಬರು ಒಟ್ಟಿಗೆ ಆಫೀಸಿಗೆ ಬಂದಿದ್ರು. ದುಷ್ಯಂತ್ ಎಲ್ಲರಿಗೂ ಮೀಟಿಂಗ್ ಅರೇಂಜ್ ಮಾಡಿದ್ದ. ಅಲ್ಲಿ ದಿಶಾ ಮತ್ತು ಕಾವ್ಯ ಇಬ್ಬರೂ ಕೂಡ ಇದ್ದರು. ಮೀಟಿಂಗ್ ಶುರು ಆದ ನಂತರ, ಮಿಸ್ ಕಾವ್ಯ, ಆ್ಯಡ್ ಕಂಟೆಂಟ್ ನೀವು ರೆಡಿ ಮಾಡಿದ್ದೀರಂತೆ, ಹೌದಾ ಕೇಳ್ದ ದುಷ್ಯಂತ್. ಹೌದು ಸರ್ ಅಂತ ಉತ್ತರಿಸಿದ್ಲು. ನಿಮ್ಮ ಟೀಮ್ ಹೆಡ್ಗೆ ಇದರ ರಿಪೋರ್ಟ್ ಮಾಡಿದ್ದೀರಾ ಅಂತ ಕೇಳಿದ್ದಕ್ಕೆ, ಸರ್ ಅದೇ ವಿಷಯವಾಗಿ ಹೋಗಿದ್ದಾಗ ಏನೇನೋ ಆಗೋಯ್ತು, sorry sir, but ad ready ಮಾಡಿದ್ದೀನಿ, ನೀವು ನನಗೆ ಪರ್ಮಿಷನ್ ಕೊಟ್ಟರೆ ನಾನು ಈಗಲೇ ಅದನ್ನು ನಿಮಗೆ ಪ್ರೆಸೆಂಟೇಷನ್ ಮೂಲಕ ತೋರಿಸ್ತೀನಿ ಅಂತ ಹೇಳಿದ್ಲು. ಅವಳ ಕೆಲಸದ ಶ್ರದ್ಧೆಗೆ ತಲೆಬಾಗ್ದೋನು ಓಕೆ ಗೋ ಅಹೆಡ್ ಅಂತ ಹೇಳಿ ಕೂತ್ಕೊಂಡ. ಕಾವ್ಯ ತನ್ನ ಪೆನ್ಡ್ರೈವ್ನಲ್ಲಿ ತಾನು ಮಾಡಿರೋ ಆ್ಯನಿಮೇಟೆಡ್ ಆ್ಯಡನ್ನು ತೋರಿಸಿದ್ಲು.
ದಿಶಾಳಿಗೆ ದುಷ್ಯಂತ್ ತನ್ನನ್ನು ನೆಗ್ಲೆಕ್ಟ್ ಮಾಡೋದು ಕಂಡು ಒಳಗೊಳಗೆ ಉರಿ ಹತ್ತಿತ್ತು. ಆದರೂ ಈಗ ತಾನು ಏನಾದರೂ ಬಾಲ ಬಿಚ್ಚಿದ್ರೆ ನನಗೆ ಈ ಆಫೀಸಿಂದ ಗೇಟ್ ಪಾಸ್ ಸಿಗೋದ್ರಲ್ಲಿ ಮತ್ತೆ ಅನುಮಾನ ಇಲ್ಲ, ನಾನು ಅಂದ್ಕೊಂಡ ಕೆಲಸ ಆಗೋದಿಲ್ಲ ಅಂತ ಅನ್ ಅಂದ್ಕೊಂಡೋಳು ಸುಮ್ಮನೆ ನಗುಮುಖವಾಡವನ್ನು ಧರಿಸಿ ಕೂತಿದ್ಲು. ಕಾವ್ಯ ಕೊಟ್ಟಿದ್ದ ಪ್ರೆಸೆಂಟೇಷನ್ ತುಂಬಾ ಚೆನ್ನಾಗಿತ್ತು. ದುಷ್ಯಂತ್ ಕೂಡ ಅದನ್ನು ಮೆಚ್ಚಿದ. ಗುಡ್ ಕಾವ್ಯ, ತುಂಬ ಚೆನ್ನಾಗಿದೆ. ಇದನ್ನೇ ನೀವು ನಾಳೆ ನಡೆಯೋ ಪ್ರೆಸೆಂಟೇಷನ್ ಮೀಟಿಂಗಿಗೆ ಬಂದು ಎಕ್ಸ್ಪ್ಲೈನ್ ಮಾಡಿ, ಅವರು ಖಂಡಿತ ಒಪ್ತಾರೆ ಅಂತ ಪ್ರೋತ್ಸಾಹಿಸ್ದ. ಕಾವ್ಯಳಿಗೆ ಖುಷಿಯಾಗಿ thank you so much sir ಅಂತ ಹೇಳಿದ್ಲು. ಹರ್ಷ ತನ್ನ ಕ್ಯಾಬಿನಲ್ಲಿ ಕೆಲಸ ಮಾಡ್ತಾ ಕೂತಿದ್ದ. ಅವನ ಕ್ಯಾಬಿನ್ ಡೋರ್ ನಾಕ್ ಆಯಿತು. ಕಮಿನ್ ಅಂತ ಕರೆದ. ಚಾರ್ವಿ ಬಂದೋಳು ಗುಡ್ ಮಾರ್ನಿಂಗ್ ಸರ್ ಅಂತ ವಿಶ್ ಮಾಡಿ, ಸರ್ ಆ್ಯಡ್ ಪ್ರೆಸೆಂಟೇಷನ್ ರೆಡಿ ಮಾಡಿದ್ದೀನಿ, ಒಂದ್ಸರ್ತಿ ನೀವು ನೋಡ್ತೀರಾ ಅಂತ ಹೇಳಿದಾಗ ಅವಳನ್ನು ಸೇರಿಸಿ ಬಾಕಿಯವರನ್ನು ಮೀಟಿಂಗ್ ಹಾಲಿಗೆ ಕರ್ಕೊಂಡು ಹೋದ. ಎಲ್ಲರಿಗೂ ಹೇಳುವಂತೆ ಈಗ ಎಕ್ಸ್ಪ್ಲೈನ್ ಮಾಡಿ ಮಿಸ್ ಚಾರ್ವಿ ಅಂತ ಹೇಳ್ದ. ಅವಳಿಗೆ ಅದಾಗಲೇ ನರ್ವಸ್ ಆಗಿತ್ತು. ಇದೆಲ್ಲ ಬೇಕಾ ಅಂತ ಕಣ್ಣಲ್ಲೇ ಕೇಳುವಂತೆ ಇತ್ತು ಅವಳ ನೋಟ ಹರ್ಷನೆಡೆಗೆ. ಧೈರ್ಯವಾಗಿ ಮಾಡು, ನಾನಿದ್ದೀನಿ ಅಂತ ಹೇಳಿದಾಗ ಒಮ್ಮೆ ದೀರ್ಘ ಉಸಿರನ್ನು ತಗೊಂಡು, ನಾನು ಈ ಪರಿಸ್ಥಿತಿಗೆ ಬರೋಕೆ ಕಾರಣರಾದ ಅವಳ ತಂದೆ ತಾಯಿ ಎಲ್ಲರನ್ನ ಒಮ್ಮೆ ನೆನಪು ಮಾಡಿಕೊಂಡು ಕೆಲಸವನ್ನು ಮಾಡಲೇಬೇಕು ಅಂತ ಧೈರ್ಯ ತಂದ್ಕೊಂಡೋಳು ಹರ್ಷನ ಮುಖವನ್ನೊಮ್ಮೆ ನೋಡಿ ತನ್ನ ಪ್ರೆಸೆಂಟೇಷನ್ ಶುರು ಮಾಡಿದ್ಲು. ಸ್ವಲ್ಪ ಹೊತ್ತಿನ ನಂತರ ಎಲ್ಲರೂ ಚಪ್ಪಾಳೆ ತಟ್ಟಿದ್ರು. ಅಲ್ಲಿಗೆ ಪ್ರತಿಯೊಬ್ಬರಿಗೂ ಅವಳ ಪ್ರೆಸೆಂಟೇಷನ್ ಮತ್ತು ಅವಳು ವಿವರಿಸಿದ ರೀತಿ ಇಷ್ಟ ಆಗಿತ್ತು ಅಂತಾನೆ ಹೇಳಿತ್ತು. ನೀವು ಪ್ರೆಸೆಂಟೇಷನ್ ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಾಳೆ ನಡೆಯೋ ಆ್ಯಡ್ ಮೀಟಿಂಗ್ಗೆ ನೀವು ಕೂಡ ಇದನ್ನು ಪ್ರೆಸೆಂಟೇಷನ್ ಮಾಡಿ, ಹಾಗೆ ನಿಮ್ಮ ಪ್ರೆಸೆಂಟೇಷನನ್ನು ಜೋಪಾನವಾಗಿ ಇಟ್ಕೊಳ್ಳಿ ಹೇಳ್ದ ಹರ್ಷ. ತನ್ನ ಕ್ಯಾಬಿನಲ್ಲಿ ಕೂತಿದ್ದ ದಿಶಾ ಯಾರಿಗೋ ಫೋನಲ್ಲಿ ಜೋರಾಗಿ ಬೈತಾ ಇದ್ಲು. ನಂತರ ಯಾರೋ ಒಬ್ಬರಿಗೆ ಮೆಸೇಜ್ ಮಾಡಿದಳು. ಅವಳ ಮುಖದಲ್ಲಿ ಆತಂಕ ಕೂಡಿತು. ಯಾರೇ ಪ್ರೆಸೆಂಟೇಷನ್ ರೆಡಿ ಮಾಡಿದರೂ ಕೂಡ ಕೊನೆಗೆ ನಾನೇ ಪ್ರೆಸೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ನನ್ನ ಸಣ್ಣ ನಿರ್ಲಕ್ಷ್ಯತನದಿಂದ ಇವತ್ತು ಈ ಆ್ಯಡ್ ಕೂಡ ಮಿಸ್ ಆಗಿ ಹೋಯಿತು. ಇನ್ನು ಮುಂದೆ ಹೀಗಾಗದೇ ಇರೋ ಹಾಗೆ ನೋಡ್ಕೋಬೇಕು, ತಾಳ್ಮೆಯಿಂದ ಈ ಕೆಲಸವನ್ನು ಮುಗಿಸ್ಬೇಕು ಅಂತ ಕತ್ತಿ ಮಸದ್ಲು ದಿಶಾ. ಸಂಜೆ ಮನೆಗೆ ಬಂದ ಕಾವ್ಯ ಸೌರಭ್ಗೆ ಖುಷಿಯಾಗಿ ಇವತ್ತು ನಡೆದ ವಿಷಯವನ್ನೆಲ್ಲ ವಿವರಿಸಿದ್ಲು. ಅವನು ಕೂಡ ಅವಳನ್ನು ತಬ್ಬಿ, ಕಂಗ್ರ್ಯಾಚುಲೇಷನ್ಸ್ ಮಿಸ್ಸಸ್ ಸೌರಭ್, ನೀವು ಇದೇ ರೀತಿ ಮುಂದುವರಿರಿ ಅಂತ ಹೇಳ್ದೋನು ಅವಳ ಕಿವಿಯ ಮೆದುವಿಗೆ ಪುಟ್ಟ ಮುದ್ದಿಟ್ಟ. ಕಂಪಿಸಿದ ಕಾವ್ಯ, ಸೀನಿಯರ್ ಏನಿದು ನಿಮ್ಮ ಹುಚ್ಚಾಟ ಅಂತ ಹೇಳಿದ್ದಕ್ಕೆ, ಹುಚ್ಚಾಟ ಅಲ್ಲ ಹುಡುಗಾಟ, ಎಷ್ಟು ದಿನ ಆಯಿತು ನನ್ನ ಕಣ್ಣನ್ನು ತಪ್ಪಿಸ್ಕೊಂಡು ಕೈಗೆ ಸಿಗದೆ ಓಡ್ ಹೋಗ್ತಾ ಇದೀಯಾ ಕಳ್ಳಿ ಅಂತ ಹೇಳ್ದೋನು ಅವಳನ್ನು ಮುದ್ದಿಸೋ ಕಾರ್ಯಕ್ಕೆ ಮುಂದಾದ. ಆದರೆ ಅಲ್ಲಿ ಜ್ಯೋತಿ ಅವರು ಬಂದಿದ್ದರಿಂದ ಅವರ ರಸ ಗಳಿಗೆಗೆ ಭಂಗ ತಂದಂತೆ ಆಯಿತು.
ಜ್ಯೋತಿ ಅವರು ಅವರಿಬ್ಬರಿಗೂ ಮುಜುಗರ ಮಾಡ್ಕೋಬಾರ್ದು ಅಂತ ಕಾವ್ಯ, ಸೌರಭ್ ಬನ್ರೋ ಊಟ ಮಾಡೋಣ ಅಂತ ಕರೆದ್ರು. ಹಾಂ ಅಮ್ಮ ಬಂದೆ ಅಂತ ಸೌರಭ್ ತನ್ನ ಅಮ್ಮನ ಪಕ್ಕ ಕೂತ. ಅಮ್ಮ, ನಿನ್ನ ಹತ್ರ ಏನೋ ಮಾತಾಡಬೇಕಿತ್ತು ಅಂತ ಅವರ ಕಿವಿ ಹತ್ರ ಬಾಗಿ ಹೇಳ್ದ ಸೌರಭ್. ಅದೇನು ಹೇಳೋ ಅಂತ ಜ್ಯೋತಿ ಅವರು ಕೇಳಿದ್ರು. ಅಮ್ಮ ಅದು ಅಂತ ಹೇಳ್ದೋನು ಅವರ ಕಿವಿಯಲ್ಲೇ ನಿನ್ನೆ ನಡೆದ ವಿಷಯವನ್ನೆಲ್ಲ ವಿವರಿಸ್ದ. ಹಾಗೆ ಸಾಧ್ಯವಾದಷ್ಟು ನೀನು ಕೂಡ ಅವಳಿಗೆ ಮನೆಯಲ್ಲಿ ಸಮಯ ಕೊಡಮ್ಮ, ಅವಳಿಗೆ ಒಂಟಿತನ ಕಾಡಿ ಈ ರೀತಿ ಮಾತಾಡಿದಾಳೆ, ಬೇಸರಿಸ್ಕೊಂಡಿದ್ದಾಳೆ ಎಂದಾಗ ತಾನು ಕೂಡ ಇತ್ತೀಚೆಗೆ ಸ್ವಲ್ಪ ಹೆಚ್ಚಾಗಿ ಆಚೆ ಓಡಾಡಿದ್ದು ಜ್ಯೋತಿ ಅವರ ಗಮನಕ್ಕೂ ಬಂದಿತ್ತು. ಸಾರಿ ಕಣೋ ಸೌರಭ್, ನನಗೂ ಕೂಡ ಆಚೆ ಭಜನೆ ಅಂತ ಓಡಾಡಿದ್ದು ಈ ಬಾರಿ ಸ್ವಲ್ಪ ಹೆಚ್ಚೆ, ಹಾಗಾಗಿ ನಾನು ಕೂಡ ಕಾವ್ಯಾಳನ್ನು ಗಮನಿಸ್ಕೊಳ್ಳೋಕೆ ಆಗಲೇ ಇಲ್ಲ. ಇನ್ಮುಂದೆ ಹಾಗೆಲ್ಲ ಆಗದೇ ಇರೋ ರೀತಿಯಲ್ಲಿ ನೋಡ್ಕೋತೀನಿ, ನೀನೇನು ಬೇಜಾರು ಮಾಡ್ಕೋಬೇಡ ಅಂತ ತಮ್ಮ ಮಗನಿಗೂ ಸಮಾಧಾನ ಮಾಡಿದ್ರು. ಹಾಗಲ್ಲ ಅಮ್ಮ, ಇಷ್ಟು ವರ್ಷಗಳಲ್ಲಿ ಎಂದಿಗೂ ನೀವು ಈ ರೀತಿ ಹೊರಗಡೆ ಓಡಾಡಿದ್ದೇ ಇಲ್ಲ. ಈಗ ಎಲ್ಲ ಫ್ರೆಂಡ್ಸ್ಗಳ ಜೊತೆಗೆ ಅಲ್ಲಿ ಇಲ್ಲಿ ಅಂತ ಸ್ವಲ್ಪ ಹೊತ್ತು ಖುಷಿಯಾಗಿ ಓಡಾಡ್ತಾ ಇದ್ದೀರಾ. ಅಂತಹದ್ರಲ್ಲಿ ನಾನು ಈ ರೀತಿ ಹೇಳೋದು ಸರಿಯೋ ತಪ್ಪೋ ನನಗೂ ತಿಳಿದಿಲ್ಲ. ಆದರೆ ನಾನು ಹೇಳಬೇಕಾಗಿದ್ದು ನನ್ನ ಕರ್ತವ್ಯ, ಅದಕ್ಕೆ ನಾನು ಹೇಳಿದೆ ಅವಳಿಗೂ ಸ್ವಲ್ಪ ಸಮಯ ಕೊಡಿ ಅಂತ ಹೇಳ್ದ ಸೌರಭ್. ನೀನು ನೆನಪಿಸಿದ್ದು ಕೂಡ ಒಳ್ಳೇದಾಯಿತು ಕಣೋ, ಇನ್ನು ಮುಂದೆ ಹಾಗಾಗದೇ ಇರೋ ರೀತಿಲಿ ನಾನು ನೋಡ್ಕೋತೀನಿ. ಫ್ರೆಂಡ್ಸ್ಗಳಿಗೆ ಮತ್ತು ಹೊರಗಡೆ ಹೋಗೋದಕ್ಕೆ ಎಷ್ಟು ಸಮಯ ಮೀಸಲಿಡ್ತೀನೋ ಅಷ್ಟೇ ಸಮಯವನ್ನು ನನ್ನ ಸೊಸೆಗೂ ನಾನು ಕೊಡ್ತೀನಿ. ಹಾಗೆ ನೀನು ಕೂಡ ಅವಳಿಗೆ ಆ ಕೊರಗನ್ನು ನೀಗಿಸುವ ಪ್ರಯತ್ನ ಮಾಡು, ಆಯಿತಾ ಅಂತ ಅವನಿಗೂ ಬುದ್ಧಿ ಹೇಳಿದ್ರು. ಅಷ್ಟರಲ್ಲಿ ಕಾವ್ಯ ಅಡುಗೆ ಮನೆಯಿಂದ ಊಟವನ್ನು ತಂದ್ಲು. ಏನು ಅಮ್ಮ ಮಗ ಇಬ್ಬರು ಏನೋ ಡೀಪಾಗಿ ಡಿಸ್ಕಷನ್ ಮಾಡ್ತಾ ಇದ್ದೀರಾ, ನಮಗೂ ಹೇಳಿದ್ರೆ ನಾವು ಕೇಳಿಸ್ಕೋತೀವಪ್ಪ ಅಂತ ಹೇಳಿದ್ಲು ಕಾವ್ಯ. ಹಾಗೇನಿಲ್ಲಮ್ಮ, ಹೀಗೆ ಅದು ಇದು ಏನೋ ವಿಚಾರ ಮಾತಾಡ್ತಾ ಇದ್ವಿ ಅಷ್ಟೇ. ಅದು ಸರಿ, ನಿಂದು ಆ್ಯಡ್ ಪ್ರೆಸೆಂಟೇಷನ್ ಇದೆ ಅಂತ ಹೇಳಿದ್ಯಲ್ಲ, ಏನಾಯಿತು ಅಂತ ಕೇಳಿದ್ರು ಮಾತನ್ನು ಮರೆಸೋದಕ್ಕೆ ಜ್ಯೋತಿ. ಹೌದು ಅಮ್ಮ, ಅದು ಸಕ್ಸಸ್ ಆಗಿದೆ. ನಾಳೆ ಮೀಟಿಂಗ್ ಇದೆ, ಇದ್ರ ಬಗ್ಗೆ ಹೋಗಿ ಪ್ರೆಸೆಂಟೇಷನ್ ಕೊಟ್ಟ ನಂತರವೇ ಒಪ್ತಾರೋ ಇಲ್ವೋ ಗೊತ್ತಿಲ್ಲ ಅಂತಂದ್ಲು. ಒಪ್ತಾರೆ ಅನ್ನೋ ನಂಬಿಕೆ ನನ್ನಲ್ಲಿದೆ, ಖಂಡಿತ ನೀನು ಗೆಲ್ತೀಯ ಅಂತ ಅವಳಿಗೆ ಪ್ರೋತ್ಸಾಹಿಸಿದ್ರು ಜ್ಯೋತಿಯವರು. ಮಾರನೇ ದಿನ ಚಾರ್ವಿ, ಹರ್ಷ, ದುಷ್ಯಂತ್, ದಿಶಾ ಮತ್ತು ಕಾವ್ಯ ಎಲ್ಲರೂ ಒಂದೇ ಹೋಟೆಲಿನ ಮೀಟಿಂಗ್ ಹಾಲ್ನಲ್ಲಿ ಇದ್ದರು. ದಿಶಾ ತನ್ನ ನಿರ್ಲಕ್ಷ್ಯತನದಿಂದ ಇವತ್ತು ಈ ಪ್ರಾಜೆಕ್ಟ್ ಯಾರ್ಯಾರಿಗೆ ಹೋಗುತ್ತೋ ಗೊತ್ತಿಲ್ಲ ಅಂತ ಮನಸ್ಸಲ್ಲೇ ತನ್ನ ದಡ್ಡತನಕ್ಕೆ ಹಳಿದುಕೊಳ್ತಾ ಇದ್ಲು. ಚಾರ್ವಿ ಮತ್ತು ಹರ್ಷನನ್ನ ದುಷ್ಯಂತ್ ಅವರು ನೋಡಿರಲಿಲ್ಲ. ಹಾಗೆ ದುಷ್ಯಂತ್ ಕೂಡ ಹರ್ಷ ಮತ್ತು ಚಾರ್ವಿಯನ್ನ ಗಮನಿಸಿರಲಿಲ್ಲ. ಮೀಟಿಂಗ್ ಶುರುವಾದ ನಂತರ ಮೊದಲಿಗೆ ದುಷ್ಯಂತ್ ಕಂಪ್ನಿ ಕಡೆಯಿಂದ ಕಾವ್ಯಳನ್ನ ಕರೆದಿದ್ರು. ಅವಳು ವಿವರಿಸಿದ ರೀತಿಗೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಅದನ್ನು ನೋಡಿದ ಚಾರ್ವಿ ಹರ್ಷನ ಕೈಯನ್ನು ಗಟ್ಟಿಯಾಗಿ ಹಿಡಿದ್ಲು. ತಾನು ಎಲ್ಲಿ ತಪ್ಪು ಮಾಡಿದ್ರೆ ಕಂಪನಿ ಮೇಲೆ ಕೆಟ್ಟ ಹೆಸರು ಬರುತ್ತೋ ಅನ್ನೋ ಆತಂಕದಲ್ಲಿದ್ಲು ಅವಳು.
ಅವಳ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಂಡ ಹರ್ಷ ಅವಳಿಗೆ ಧೈರ್ಯ ತುಂಬಿ ಪ್ರೋತ್ಸಾಹಿಸ್ದ. ನೀನು ಹೋಗಿ ಮಾಡೇ ಮಾಡ್ತೀಯಾ ಚಾರು, ಆ್ಯಂಡ್ ನಿನ್ನ ಸುತ್ತ ಯಾರಿದ್ದಾರೆ ಅಂತ ಅನ್ಕೋಬೇಡ, ಎಲ್ಲ ಖಾಲಿ ಖಾಲಿ ಅಂತ ಅಂದ್ಕೊಂಡು ನೀನು ಕನ್ನಡಿ ಮುಂದೆ ನಿಂತು ಎಕ್ಸ್ಪ್ಲೈನ್ ಮಾಡ್ತಾ ಇದೀಯಾ ಅನ್ನೋ ರೀತಿ ನಿಂತು ಎಕ್ಸ್ಪ್ಲೈನ್ ಮಾಡು, ಆಗ ಎಲ್ಲನೂ ಸರಿ ಹೋಗತ್ತೆ ಅಂತ ಹೇಳಿದಾಗ ಅವಳಿಗೂ ಧೈರ್ಯ ಬಂದಂತೆ ಆಗಿ ಅವಳನ್ನು ಕರೆದಾಗ ಹೋಗಿ ಎಕ್ಸ್ಪ್ಲೈನ್ ಮಾಡೋಕೆ ಶುರು ಮಾಡಿದ್ಲು. ಅಲ್ಲಿದ್ದವರೆಲ್ಲರೂ ಕಾವ್ಯಳಿಗೆ ಹೇಗೆ ಪ್ರಾಜೆಕ್ಟ್ ಚೆನ್ನಾಗಿದೆ ಅನ್ನೋ ರೀತಿ ಚಪ್ಪಾಳೆ ತಟ್ಟಿದ್ರು, ಚಾರ್ವಿಗೂ ಅದೇ ರೀತಿ ಚಪ್ಪಾಳೆಗಳ ಸುರಿಮಳೆ ಬಂದಿತು. ಹರ್ಷನ ಮನಸ್ಸು ನಿರಾಳವಾಯಿತು. ಮೀಟಿಂಗ್ ಎಲ್ಲ ಮುಗಿದು ಮಧ್ಯಾಹ್ನ ಲಂಚಿಗೆ ಅರೇಂಜ್ ಮಾಡಿದರು. ಪ್ರತಿಯೊಬ್ಬರೂ ಊಟವನ್ನು ಬಡಿಸ್ಕೊಂಡು ತಿಂತಾ ಇದ್ದಾಗ ಅಲ್ಲಿಗೆ ಬಂದ ದಿಶಾ, ಕಂಗ್ರ್ಯಾಚುಲೇಷನ್ಸ್ ಮಿಸ್ ಚಾರ್ವಿ ದಿನೇಶ್ ಅವರೇ ಅಂತ ಕರೆದಾಗ ಹಿಂದೆ ತಿರುಗಿ ನೋಡಿದವಳು ತನ್ನ ಕೈಲಿದ್ದ ಪ್ಲೇಟನ್ನು ಜಾರಿಸಿ ಕೆಳಗೆ ಬೀಳಿಸಿದ್ಲು. ಚಾರ್ವಿ ಗರಾಬಡದವರಂತೆ ಹಾಗೆ ನಿಂತುಬಿಟ್ಟಿದ್ಲು. ಹಾಗಾದರೆ ದಿಶಾ ಯಾರು? ಚಾರ್ವಿಗೂ ದಿಶಾಗೂ ಹೇಗೆ ಸಂಬಂಧ? ದಿಶಾಳಿಗೆ ಚಾರ್ವಿ ಹೇಗೆ ಗೊತ್ತು? ಎಲ್ಲದಕ್ಕೂ ಉತ್ತರ ನಿಮಗೆ ಸಿಗುತ್ತೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಕಥೆ ಮುಂದುವರಿಯುತ್ತೆ. ಧನ್ಯವಾದಗಳು.